ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸುಬ್ಬು ಮಾತಾಡ್ತಾ ಇರೋದು. ಏನಪ್ಪ ಈ ಮಿನಿ ವ್ಲಾಗು ಅಂತ ಅಂದರೆ, ನೋಡಿ ಈ ಬೇಸಿಗೆ ಕಾಲದಲ್ಲಿ ರಾಗಿ ನೋಡಿ, ಬೇಸಿಗೆಯಲ್ಲಿ ರಾಗಿ ಪೈರನ್ನ ಯಾವ ಥರ ನಾಟಿ ಮಾಡೋದು. ಒಂದು ಆ್ಯಕ್ಚುಲಿ ನಾವು ಒಂದು ಎರಡು ತಿಂಗಳು ಹಿಂದೆ ಉಣ್ಬೇಕಾಗಿತ್ತು, ಪೈರು ನಾಟಿ ಮಾಡಬೇಕಾಗಿತ್ತು. ಈಗ ನಾವು ಎರಡು ತಿಂಗಳು ಮುಂದೆ ಮಾಡ್ತಾ ಇದ್ದೀವಿ.
ಎಲ್ಲ ಕಿತ್ತೋತ ಹೋಗೋ ಸಮೇತ.
ಅದು ಏನಾಗಿದೆ ಅಂದರೆ, ಸ್ವಲ್ಪ ಈ ರಾಗಿಗೆ ಕಾಲ ತಕ್ಕಂತೆ ಕರೆಕ್ಟಾಗಿ ಇರಬೇಕು. ಏನಾದರೂ ಒಂದು ಎರಡು ತಿಂಗಳು ಮೂರು ತಿಂಗಳು ಹೆಚ್ಚು ಕಡಿಮೆ ಆದರೆ ಬೆಳೆನೂ ಕರೆಕ್ಟಾಗಿ ಬರೋದಿಲ್ಲ. ನೋಡಿರಿ, ಅದು ರಾಗಿ ಪೈರು. ಈಗ ರಾಗಿ ಪೈರು ನಾವು ನೋಡಿ ಇನ್ನದು ಉಣೋದಕ್ಕೆ ಇನ್ನೂ ಒಂದು ವಾರ ಬೇಕು. ಅದನ್ನು ಸ್ವಲ್ಪ ಬೇಗ ಉಣೋದಕ್ಕೆ ಪೈರು ಬರಬೇಕು ಅಂದರೆ ಈಗ ಅದೇನು ಟ್ರಿಕ್ ಮಾಡಬೇಕು ಅಂತ ತೋರಿಸ್ಕೊಡ್ತೀವಿ ನೋಡಿ. ನೋಡಿ, ಇದರಲ್ಲಿ ಯೂರಿಯಾ ಹಾಕ್ಬಿಟ್ಟು ಚೆನ್ನಾಗಿ ಕಲಸಿ ನೀರು ಕಟ್ಟಬೇಕಾದ್ರೆ ನೋಡ್ರಿ, ಒಂದೊಂದು ಜಗ್ಗು ಈ ಥರ ನೋಡಿ, ಈ ಥರ ತುದಿಯಲ್ಲಿ ಬಿಟ್ಟಾಗ ಏನಾಗುತ್ತೆ ಅಂದರೆ ನೀರು ಹರಿಬೇಕಾದ್ರೆ ಹೋಗುತ್ತೆ.
ಇದ್ದಿದ್ರೆ ಏನಾಗ ಬಳ್ಳಿ ಉದ್ದ ಇಲ್ಲ.
ಅದು ಅದು ಹೋದಾಗ ಪೈರು ಸ್ವಲ್ಪ ಇನ್ನೂ ಬೇಗ ದಷ್ಟಪುಷ್ಟವಾಗಿ ಬೆಳೆಯೋಕ್ಕೆ ಸಹಾಯ ಆಗುತ್ತೆ. ನೋಡಿ, ಈ ವ್ಲಾಗಲ್ಲಿ ತೋರಿಸ್ಕೊಡ್ತೀನಿ. ನೋಡಿ, ಇದರಲ್ಲಿ ಆಲ್ರೆಡಿ ಈಗ ಅದನ್ನು ಲಾಗೋಡ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀವಿ. ಸ್ವಲ್ಪ ಏನಂದರೆ ಎಲೆ ಇರೋದಕ್ಕೆ ನೀರು ಸ್ವಲ್ಪ ಗಲೀಜು ಕಾಣುತ್ತೆ. ಇದೇ ನೀರೇ ಈಗ ದಡದಲ್ಲಿ ಬಿಟ್ಟಾಗ ನೀರು ಹರ್ಕೊಂಡು ಹೋದಾಗ ಹೋಗುತ್ತೆ. ತೋರಿಸ್ಕೊಡ್ತೀನಿ ನಮ್ಮ ಬೇಸಿಗೆ ಕಾಲದಲ್ಲಿ ಯಾವ ಥರ ರಾಗಿ ಪೈರನ್ನ ನಾಟಿ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ ವಿಡಿಯೋದಲ್ಲಿ. ತಂದೆಯವರು ನೀರು ಬಿಡ್ತಾವ್ರೆ, ನಾನು ನೋಡಿದ್ರೆ ವಿಡಿಯೋ ಮಾಡ್ತಾ ಇದ್ದೀನಿ, ನಮ್ಮ ತಂದೆಯವರು ನೋಡಿದ್ರೆ ನೀರು ಕಟ್ತಾವ್ರೆ. ಹಾಂ ಬನ್ನಿ, ನಾನು ಸ್ವಲ್ಪ ಸಹಾಯ ಮಾಡೋಣ ಅವರಿಗೆ. ಅದು ಲಾಗೋಡ್ ಕಲಸಿ ಇಟ್ಕೊಂಡಿದ್ವಲ್ಲ, ಆ ನೀರಿಗೆ ಬಿಡ್ತಾ ಇರೋದು. ಅಲ್ಲ, ನಾವು ಲಾಗೋಡ್ ನೀರು ಬಿಟ್ಟಾಗ ಏನಾಗುತ್ತೆ ಅಂದರೆ ಇದೇ ನೀರಲ್ಲಿ ಹರ್ಕೊಂಡೋಗಿ ಎಲ್ಲ ಗಿಡಗಳಿಗೂ ರೀಚ್ ಆಗುತ್ತೆ. ಆವಾಗ ಕರೆಕ್ಟಾಗಿ ಗಿಡ ನಾಟಿ ಮಾಡೋಕ್ಕೆ ಕರೆಕ್ಟಾಗಿ ಯೋಗ್ಯವಾಗಿ ಬರುತ್ತೆ.
ಈಗ ಈ ಥರ ಇದು ಬಿಡ್ತಾ ಇರೋ ಪರ್ಪಸ್ ಏನು ಅಂದರೆ, ನೋಡಿ ನಿಮಗೆ ಕಾಣುತ್ತೆ, ಒಂದು ಹತ್ರ ತುಂಬ ದಷ್ಟಪುಷ್ಟವಾಗಿ ಬೆಳೆದಿದೆ ಸಸಿ, ಇನ್ನೊಂದು ಹತ್ರ ತುಂಬ ಕುಂಠಿತವಾಗಿ ಬೆಳ್ಕೊಂಬಿಟ್ಟಿದೆ. ಈಗ ಅದಕ್ಕೆ ಸಿಕ್ಕಿರೋ ಪೌಷ್ಟಿಕಾಂಶ ಇದಕ್ಕೆ ಸಿಕ್ಕಿಲ್ಲ. ಹಾಗಾಗಿ ಈಗ ಅದನ್ನು ಬಿಟ್ಟಾಗ ಈ ಸಸಿ ಕೂಡ ಈ ಥರ ಬೆಳೆಯುತ್ತೆ ಅನ್ನೋದು ಉದ್ದೇಶದಿಂದ ಈಗ ಅದನ್ನು ಬಿಡೋದು, ಉಣೋದಕ್ಕೆ ಸರಾಗಿ ಸರಿಯಾಗಿ ಯೋಗ್ಯವಾಗಿರುತ್ತೆ ಅಂತ ಈಗ ಅದಕ್ಕೋಸ್ಕರ ಅದನ್ನು ಬಿಡ್ತಾ ಇರೋದಷ್ಟೇ. ಕಾಣುತ್ತಾ ನಿಮಗೆ? ನೋಡಿ, ನಮ್ಮ ತಂದೆಯವ್ರು ಕೆಲಸ ಮಾಡ್ತಿದ್ದಾರೆ, ನಾನು ನೋಡಿದ್ರೆ ಫೋನ್ ಇಟ್ಕೊಂಡು ವೀಡಿಯೋ ಮಾಡ್ತಾ ಇದ್ದೀನಿ. ಹಾಂ, ಇಲ್ಲ ನಾನು ಕೆಲಸ ಮಾಡ್ತಿದ್ದೆ, ಬಟ್ ಈಗ ನಾನು ವೀಡಿಯೋ ಮಾಡೋಕ್ಕಾಗಲ್ಲಲ್ಲ, ಹಾಗಾಗಿ ನಮ್ಮ ತಂದೆಯವರೇ ಮಾಡ್ತಾವ್ರೆ, ಇಲ್ಲಾಂದ್ರೆ ನಾನೇ ಮಾಡ್ತಿದ್ದೆ. ಆ ಥರ ಉಯ್ಯೋದು ಅದನ್ನು. ಹಾಂ ಓ, ನೀನು ಯಾಕೆ ಹೋಗಿ ಎಲ್ಲನ ಹೊರಗಡೆ ಕೆಲಸ ಮಾಡೋದು ಬಿಟ್ಟು ಇದ್ಯಾಕೆ ವ್ಯವಸಾಯ ಮಾಡೋದು ನೀನು ಯಾವಾಗ?
ಓ ಹಾಂ, ಯಾಕೋ ನಮ್ಮದು ಸ್ವಂತ ಬೋರ್ ಅದೇ, ಜಮೀನು ಇದೆ, ಒಬ್ರ ಕೈ ಕೆಳಗಡೆ ಕೆಲಸ ಮಾಡುವಂಥ ಕೆಲಸ ಏನೋ.
ಅದಕ್ಕೆ ನೀನು ವ್ಯವಸಾಯ ಮಾಡಬೇಕು ಅಂತ ಡಿಸೈಡ್ ಆಗಿ
ಹಾಂ, ವ್ಯವಸಾಯ ಮಾಡ್ತೀವಿ. ನಮಗೆ ಜಮೀನು ಐತೆ, ಎಲ್ಲ ಐತೆ. ಒಬ್ರ ಕೈಗೆ ಕೆಲಸ ಮಾಡಿದ್ರೆ ಹೋಗಿ ಅವ್ರು ಹೇಳ್ದಂಗೆ ಕೇಳಬೇಕು, ಅವ್ರು ಹೇಳಿದ್ದೆಲ್ಲ ಮಾಡಬೇಕು.
ನೋಡಿದ್ರಾ?
ನಮ್ಮ ಜಮೀನು ಐತೆ, ನಾವೇ ಮಾಡ್ಕೊಳ್ಳೋಣ ಬಿಡು. ಕಷ್ಟ ಬಿದ್ದರೆ ಇಲ್ಲೇ ಐತಲ್ಲ ನಮಗೆ.
ನೋಡಿ, ಏನಕ್ಕೆ ವ್ಯವಸಾಯಕ್ಕೆ ಇಷ್ಟೊಂದು ಪ್ರೋತ್ಸಾಹ ಇದೆ ಅಂದರೆ ಇದಕ್ಕೇನೆ. ಅದಕ್ಕೆ ಪ್ರತಿಯೊಬ್ಬರು ವ್ಯವಸಾಯ ಮಾಡಿ ಅಂತ ಕೇಳೋದು.
ಹಾಂ, ನೀನು ಹೊಡಿತೀಯಾ ಇಲ್ಲದ್ರೆ ಕಚ್ಕೊಂತೀಯಾ? ಕಚ್ಚುತ್ತವೆ.
ಇರ್ಕಂತೀನಿ.
ಓಹ್, ಇಲ್ಲಿ ಮೂಗ್ನಾಗ ಗಾಯ ಆಗಿದೆ ನೋಡಿ, ಇಲ್ಲಿ ಮಾರ್ಕೋ.
ಇರ್ಕಂಡು ನೀರಾಗ ಬಿತ್ತು ಹಿಂಗೆ ಬರ್ತೀನಿ.
ಐತೆ.
ನಾನು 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 ಹಿಂಗೆ ಇಳ್ತೀನಿ.
ಹಾಂ, ಹೇಳಿ ಹಿಂಗೆ ಹಂಗಮ್ಮ, ಹಿಂಗೆ ಯಾವಾಗೂ ಅಲ್ಲಿ ಅಜ್ಜಿ ಮುಂದೆ ಹೇಳ, ಹಿಂಗೆ ಅನ್ಕಂತಾರಿ, ಹಿಂಗೆ ಅನ್ಕಂತಾರಿ, ಹಿಂಗೆ ಆವಾಗ ಬರ್ತಾವೆ ಆವಾಗಲು
ಅವಾಗ ಬಂದು
ಬರ್ತಾವೆ, ನಿನ್ನ ಸುತ್ತೂ ಇರ್ತವೆ.
ಎಲ್ಲ.
ನೋಡ್ರಿ, ಅವನು ನನ್ನ ಬಾಮೈದ,
ಅವಾಗ.
ಬಂದ್ವೇನಾ?
ಅವನು ವ್ಯವಸಾಯ ಮಾಡೋಕ್ಕೆ ಎಷ್ಟು ಇಂಟ್ರೆಸ್ಟು ಅಂತ ನೋಡ್ರಿ. ಅವನು ಪ್ಯಾಂಟ್ ಇತ್ತು ಆವಾಗಲೇ ನನಗೊಂದು ಚನಕೆ ಕೊಡ್ರಿ, ನನಗೊಂದು ಚನಕೆ ಕೊಡ್ರಿ ಅಂತ ಯಾವಾಗೂ ಬಂದು ನಾವು ಕೆಲಸ ಮಾಡ್ಬೇಕಾದ್ರೆ ಬಂದು ಪೀಡಿಸ್ತಾನೆ. ಅವನಿಗೆ ಎಷ್ಟು ಒಲವಿದೆ ವ್ಯವಸಾಯದ ಮೇಲೆ.
ನಮ್ಮ ತೋಟದಲ್ಲಿ ಬೆಳೆದಿರೋ ನುಗ್ಗೆ ಮರ, ಇದರಲ್ಲೊಂದೇನೋ ತೋರಿಸ್ತೀನಿ ನೋಡಿ. ನಿಮಗೆ ಹಳೆ ನೆನಪು ಕೆಲವ್ರಿಗೆ ಇರುತ್ತೆ, ಕೆಲವ್ರಿಗೆ ಇರೋದಿಲ್ಲ. ತೋರಿಸ್ಕೊಡ್ತೀನಿ, ನೆನಪಿದ್ರೆ ಕಾಮೆಂಟ್ ಮಾಡಿ. ನೋಡಿ, ಇದು ನಮ್ಮ ಬಾಲ್ಯದ ದಿನಗಳಲ್ಲಿ ನಾವು ಗಮ್ ಅಂತ ಬಳಸ್ತಿದ್ವಿ. ನಾವು ಓದೋ ಬುಕ್ಸು ಅಥವಾ ಹೋಮ್ವರ್ಕ್ ಬುಕ್ಸು, ನೋಟ್ಸ್ ಏನಾದರೂ ಹರಿದೋದ್ರೆ ಇದನ್ನು ಗಮ್ ಥರ ಬಳಸಿ ನಾವು ಅದನ್ನು ಪೇಸ್ಟ್ ಮಾಡಿ ಮೆತ್ತಾಕ್ತಿದ್ವಿ. ಕೆಲವರು ಗೊತ್ತಿರುತ್ತೆ, ಕೆಲವರು ಗೊತ್ತಿರಲ್ಲ. ಬಟ್ ಇದು ಇನ್ನೊಂದು ಮರದಲ್ಲೂ ಬರುತ್ತೆ, ಮರದ ಹೆಸರು ಗೊತ್ತಿಲ್ಲ. ನಮ್ಮ ಸ್ಕೂಲ್ ಹತ್ರ ಇತ್ತು, ಬಳಸ್ತಿದ್ವಿ. ನಿಮ್ಗೆ ಯಾರಿಗಾದ್ರೂ ನೆನಪಿದ್ರೆ ಇದನ್ನು ತಿಳಿಸ್ಕೊಡಿ, ಇದೇನು ಅಂತ ಅಂತ. ಹ್ಞೂ.